ಏನು?
ಸೊ ಇದು ಹಬ್ ಮೋಟರ್ ಬರುತ್ತೆ ಇದು.
ಹಾಂ.
Hub motor, so drum brakes ಬರುತ್ತೆ, ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ಬರುತ್ತೆ. ಸೊ ಅದಕ್ಕೂ ತ್ರೀ ವೇರಿಯಂಟ್ಸ್ ಇದೆ ಅಲ್ಲ. 2 ಕಿಲೋವ್ಯಾಟ್ದು ಪ್ರೈಸ್ ಬಂದ್ಬಿಟ್ಟು 69,999 ಆಗುತ್ತೆ ex showroom price. On road price ಬಂದು ನಿಮಗೆ 81,000 ಆಗುತ್ತೆ.
81,000.
81,000 ಆಗುತ್ತೆ. ಅದೇ ನೀವು 3 ಕಿಲೋವ್ಯಾಟಿಗೆ ಬಂದರೆ 84,999 ex showroom price ಇದೆ. 95,000 ನಿಮಗೆ ಆನ್ ರೋಡ್ಗೆ ಮಾಡ್ಕೊಡ್ತೀನಿ.
On road. Okay.
Plus ನಿಮಗೆ 4 ಕಿಲೋವ್ಯಾಟಿಗೆ ಬಂದರೆ ನೀವು ಬೆಟರ್ ಆಪ್ಷನ್ನು. 4 ಕಿಲೋವ್ಯಾಟ್ ನಿಮಗೆ 99,999ಗೆ ಬರ್ತಿದೆ. 1,10,000 ಇತ್ತು, 99,999ಗೆ ಎಕ್ಸ್ ಶೋರೂಮ್ ಪ್ರೈಸ್ ಬರ್ತಿದೆ. 1,10,000ಗೆ ನಿಮ್ಗೆ ಆನ್ ರೋಡ್ ಆಗುತ್ತೆ.
On road, okay.
Sports ಮೋಡಲ್ಲಿ ನಿಮಗೆ ಸ್ಪೀಡ್ ಜಾಸ್ತಿ ಇರುತ್ತೆ, ಪಿಕಪ್ ಜಾಸ್ತಿ ಇರುತ್ತೆ.
ಸ್ಪೀಡ್ ಜಾಸ್ತಿ ಇರುತ್ತೆನಾ? ಎಷ್ಟಿರುತ್ತೆ?
ಸರ್, ಇದು ಟಾಪ್ ಸ್ಪೀಡು 90 ಹೋಗುತ್ತೆ ಸ್ಪೋರ್ಟ್ಸ್.
ಅಪ್ ಟು 90 ತನಕ ರೀಚ್ ಆಗುತ್ತೆ.
ಥರ ಲೆಫ್ಟ್ಗೆ ಡ್ರಾಗ್ ಮಾಡಿದ್ರೆ ನಾರ್ಮಲ್ಗೆ ಬಂದ್ಬಿಡುತ್ತೆ.
ನಾರ್ಮಲ್ಲು.
ನಾರ್ಮಲ್ಗೆ ಬಂದರೆ ನಾರ್ಮಲ್ ಪಿಕಪ್ ಇರುತ್ತೆ ನಿಮಗೆ, ಜಾಸ್ತಿ ಸ್ಪೋರ್ಟ್ಸ್ ಅಷ್ಟು ಪಿಕಪ್ ಇರಲ್ಲ ವೆಹಿಕಲ್ಲು. 70 ಟಾಪ್ ಸ್ಪೀಡು ನಾರ್ಮಲಲ್ಲಿ. ಸೊ ಅದೇ ಥರ ನೀವು ಲೆಫ್ಟ್ ಮತ್ತೆ ಡ್ರಾಗ್ ಮಾಡಿದ್ರೆ ಎಕೋ ಮೋಡ್ ಬರುತ್ತೆ. ಎಕೋ ಮೋಡಲ್ಲಿ ನಿಮಗೆ range ಬಂದು 40 ಬರುತ್ತೆ ಸ್ಪೀಡು, ಟಾಪ್ ಸ್ಪೀಡು 40, range ಬಂದು 125 ಬರುತ್ತೆ.
ಈಗ ಎಲ್ಲೋ ಹೋಗ್ತಾ ಇರ್ತೀವಿ, ಮಳೆಯಲ್ಲಿ ನೆನಿತೀವಿ. ಓಕೆ
ಓಕೆ ಸರ್, ಇದೆಲ್ಲ ನಿಮಗೆ ವೆಹಿಕಲ್ ಬಂದು IP67 certified ಇರುತ್ತೆ, ವಾಟರ್ ರೆಸಿಸ್ಟೆಂಟ್ ಬರುತ್ತೆ.
ಓಕೆ, ಅಂದರೆ ಮಳೆಯಲ್ಲಿ ನೆಂದರೂ ಕೂಡ ಪ್ರಾಬ್ಲಮ್ ಇಲ್ಲ.
ಇಲ್ಲ, ಏನು ಏನು.
ಹಾಯ್, ನಮಸ್ತೆ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ A to Z media. ಸ್ನೇಹಿತರೆ, ಇವತ್ತು ನಮ್ಮ ಮುಂದೆ Ola S1x electric bike ಇದೆ. ಸೊ ಈ ಒಂದು ಬೈಕ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಇವತ್ತಿನ ವಿಡಿಯೋದಲ್ಲಿ ನೀಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಪ್ರಯತ್ನಕ್ಕೆ ನನ್ನ ಜೊತೆ ಕೈ ಜೋಡಿಸಿದವರು ಈ ಒಂದು ಓಲೋ ಶೋರೂಮ್ನ ಮ್ಯಾನೇಜರ್ ಆಗಿರ್ತಕ್ಕಂಥ ಕುದೂಸ್ ರವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ sir.
Thank you sir, thank you.
Sir, ನಮ್ಮ ಮುಂದೆ ಈಗ ಈ ಒಂದು Ola S1x electric bike ಇದೆ. ಸೊ ಇದ್ರ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಖಂಡಿತ ಖಂಡಿತ ಸರ್, ತುಂಬ ಧನ್ಯವಾದ ಸರ್. ಹೊಸ ವೇರಿಯಂಟ್ ಬಂದಿದೆ S1x, 3 kilowatt, 2 kilowatt, 4 kilowatt. ಇದರಲ್ಲಿ physical key ಬರುತ್ತೆ ಈ ಥರ ನಿಮಗೆ. ಸೊ ಈ ಥರ ಫಸ್ಟ್ ಟೈಮ್ ಎವರಲ್ಲಿ ನೋಡಿ ಕೀ ಕ್ವಾಲಿಟಿ ಎಲ್ಲ ಹೇಗಿದೆ.
ಎರಡು ಕೀ ಇರುತ್ತಾ ಇದು?
ಹಾಂ, ಎರಡು ಕೀ ಬರುತ್ತೆ. So first time Ola ever ಎಕ್ಸ್ಪೀರಿಯನ್ಸಲ್ಲಿ key variant ಕೊಡ್ತಿರೋದು. So physical key ಬರೋದ್ರಿಂದ ನಿಮಗೆ ಆನ್ ಆ್ಯಂಡ್ ಆಫ್ ಎಲ್ಲ ಮಾಡೋಕ್ಕೆ, ರನ್ ಮಾಡೋಕ್ಕೆ ತುಂಬ ಈಸಿ ಇರುತ್ತೆ. ಅಷ್ಟೇ ಆನ್ ಮಾಡೋಕ್ಕೆ.
ಓ, ಇದು ಡಿಸ್ಪ್ಲೇನಾ?
ಡಿಸ್ಪ್ಲೇ ಬರುತ್ತೆ ಈ ಥರ. ಇಲ್ಲೇ ನಿಮಗೆ ಗೊತ್ತಾಗುತ್ತೆ ಮೈಲೇಜ್ ಏನು ಕೊಡುತ್ತೆ, ಸ್ಪೀಡ್ ಏನಿದೆ, ಚಾರ್ಜಿಂಗ್ ಎಷ್ಟಿದೆ, ಪಾರ್ಕಿಂಗ್ ಮೋಡ್ ಇದೆಯಾ, ನಾರ್ಮಲ್ ಮೋಡ್ ಇದೆಯಾ, ಹೈ ಬೀಮ್ ಇದೆಯಾ, ಲೋ ಬೀಮ್ ಇದೆಯಾ, ಎಷ್ಟು ಕಿಲೋಮೀಟರ್ ರನ್ ಮಾಡ್ತಿದೆ ಮತ್ತು ಎಲ್ಲ ಇದರಲ್ಲೇ ಬರುತ್ತೆ. ಪ್ಲಸ್ ನಿಮಗೆ ಇದರಲ್ಲಿ ರಿವರ್ಸ್ ಮೋಡ್ ಬರುತ್ತೆ, ಇದು ರಿವರ್ಸು ವರ್ಕ್ ಆಗುತ್ತೆ. ಪ್ಲಸ್ ಕ್ರೂಸ್ ಕಂಟ್ರೋಲ್ ಬರುತ್ತೆ. ಈ ಬಟನ್ ಇದೆಲ್ಲ ಇದು cruise control. So vehicle run ಆಗ್ತಾ ಆಗ್ತಾ ನೀವು ಲಾಕ್ ಮಾಡಿಬಿಟ್ರೆ ಅದೇ ಸ್ಪೀಡಲ್ಲಿ ರನ್ ಆಗ್ತಿರುತ್ತೆ. ಇದು ಮೋಡ್ಸು, ವೆಹಿಕಲ್ ರನ್ ಮಾಡಬೇಕಾದ್ರೆ ವರ್ಕ್ ಆಗುತ್ತೆ ಇದು. ಸೊ ಮೋಡ್ಸ್ ಇದು ಚೇಂಜ್ ಮಾಡ್ತಾ ಮಾಡ್ತಾ ನಿಮಗೆ ಸ್ಪೀಡ್ ಅನ್ನೋದು ಜಾಸ್ತಿ ಆಗುತ್ತೆ ಪಿಕಪ್ಪು.
ಓಕೆ.
ಮತ್ತು ಇದು ಬಂದು high beam, low beam buttons. ಇಲ್ಲೇ ನೀವು ನೋಡ್ಬೋದು ಎಷ್ಟು ಫೋಕಸ್ ಇದೆ ನಿಮಗೆ ಲೈಟಿಂಗ್ಸು ಅಂತ.
ಮತ್ತು ಇದು ಇಂಡಿಕೇಟರ್ಸು, ರೈಟು ಲೆಫ್ಟು ಈ ಥರ ಇಂಡಿಕೇಟರ್ಸ್ ಬರುತ್ತೆ.
ಇಂಡಿಕೇಟ್ರಾ?
ಮತ್ತು ಎಲ್ಲ ಹಾರನ್ ಬರುತ್ತೆ.
ಆರು.
ಇದೆಲ್ಲ ಫಿಸಿಕಲ್, ಎಲ್ಲ ಮ್ಯಾನ್ಯುಯಲ್ ಕಂಟ್ರೋಲ್ಸ್ ಎಲ್ಲ ಇಲ್ಲ ಹ್ಯಾಂಡಲ್.
ಓಕೆ ಓಕೆ. ಇದು ಈಗ ನಾರ್ಮಲ್ ಮೋಡ್ ಇದೆ, ಹಾಗೆ ನೀವು ಎಕೋ ಮೋಡು, ಸ್ಪೋರ್ಟ್ಸ್ ಮೋಡು ಅಂತ ಅಂದರೆ ಅದನ್ನು ಯಾವ ಥರ ಚೇಂಜ್ ಮಾಡ್ಕೊಳ್ಳೋದು ಸರ್?
ಹೌದು ಹೌದು ಸರ್, ಇಲ್ಲಿದೆ ಅಲ್ಲ, ಈ ಬಟನ್ ಇದೆ ಅಲ್ಲ ಇದು.
ಹಾಂ
ಸೊ ಇದನ್ನ ಜಸ್ಟ್ ನೀವು ರೈಟ್ ಡ್ರ್ಯಾಗ್ ಮಾಡಿದ್ರೆ ಸ್ಪೋರ್ಟ್ಸ್ ಮೋಡ್ ಬರುತ್ತೆ.
ಹಾಂ, ಸ್ಪೋರ್ಟ್ ಮೋಡು ಅದು ಏನು ಯೂಸು?
ಅದೇ ನೀವು ಸ್ಪೋರ್ಟ್ಸ್ ಮೋಡಲ್ಲಿ ನಿಮಗೆ ಸ್ಪೀಡ್ ಜಾಸ್ತಿ ಇರುತ್ತೆ, ಪಿಕಪ್ ಜಾಸ್ತಿ ಇರುತ್ತೆ.
ಸ್ಪೀಡ್ ಜಾಸ್ತಿ ಇರುತ್ತೇನೋ? ಎಷ್ಟಿರುತ್ತೆ?
ಸರ್, ಇದು ಟಾಪ್ ಸ್ಪೀಡು 90 ಹೋಗುತ್ತೆ ಸ್ಪೋರ್ಟ್ಸಲ್ಲಿ ಟಾಪ್ ಸ್ಪೀಡ್ 90 ಹೋಗುತ್ತೆ.
ಅಪ್ ಟು 90 ತನಕ ರೀಚ್ ಆಗುತ್ತೆ.
ಅದೇ ನೀವು ಈ ಥರ ಲೆಫ್ಟ್ಗೆ ಡ್ರಾಗ್ ಮಾಡಿದ್ರೆ ನಾರ್ಮಲ್ಗೆ ಬಂದ್ಬಿಡುತ್ತೆ.
ನಾರ್ಮಲ್.
ನಾರ್ಮಲ್ಗೆ ಬಂದರೆ ನಾರ್ಮಲ್ ಪಿಕಪ್ ಇರುತ್ತೆ ನಿಮಗೆ, ಜಾಸ್ತಿ ಸ್ಪೋರ್ಟ್ಸ್ ಅಷ್ಟು ಪಿಕಪ್ ಇರಲ್ಲ ವೆಹಿಕಲ್ಲು.
ಹ್ಞೂ
70 ಟಾಪ್ ಸ್ಪೀಡು ನಾರ್ಮಲಲ್ಲಿ. ಸೊ ಅದೇ ಥರ ನೀವು ಲೆಫ್ಟ್ ಮತ್ತೆ ಡ್ರಾಗ್ ಮಾಡಿದ್ರೆ ಎಕೋ ಮೋಡ್ ಬರುತ್ತೆ.
ಹ್ಞೂ
ಎಕೋ ಮೋಡಲ್ಲಿ ನಿಮಗೆ range ಬಂದು 40 ಬರುತ್ತೆ ಸ್ಪೀಡು, ಟಾಪ್ ಸ್ಪೀಡು 40, range ಬಂದು 125 ಬರುತ್ತೆ.
ಹ್ಞೂ
ಸೊ ನೀವು ಎಷ್ಟು ಕಡಿಮೆ ಸ್ಪೀಡಾಗಿ ಓಡಿಸಿದ್ರೆ ಅಷ್ಟು ಜಾಸ್ತಿ ಮೈಲೇಜ್ ಬರುತ್ತೆ, ಎಷ್ಟು ಜಾಸ್ತಿ ಸ್ಪೀಡಾಗಿ ಓಡಿಸಿದ್ರೆ ಅಷ್ಟು ಮೈಲೇಜ್ ಡ್ರಾಪ್ ಆಗುತ್ತೆ.
ಹ್ಞೂ
ಸೊ ಇದು ಎಕೋ ಅಲ್ಲಿ 125 range ಬರುತ್ತೆ ವೆಹಿಕಲ್ಲು.
ಓಕೆ ಓಕೆ. ಸ್ಪೋರ್ಟ್ಸು?
ಸ್ಪೋರ್ಟ್ಸಲ್ಲಿ ನಿಮಗೆ ಇದು ಒಂದು 90 to 100 ಬರುತ್ತೆ.
Okay sir. ಈಗ ಈ ಓಲಾ ಲಾಂಚ್ ಆಯ್ತಲ್ವ, ಎಷ್ಟು ವೇರಿಯಂಟಲ್ಲಿ ಲಾಂಚ್ ಆಗಿದೆ ಸರ್ ಇದು?
ಸರ್, ಇದು ಓಲಾ ರೀಸೆಂಟಾಗಿ ಲಾಂಚ್ ಆಗಿದ್ದು ನಿಮಗೆ ola S1x ಅಂತ ವೇರಿಯಂಟ್ ಇದೆ.
ಹಾಂ,
S1x ಅಲ್ಲಿ 3 ವೇರಿಯಂಟ್ಸ್ ಬರುತ್ತೆ ನಿಮಗೆ. ಬ್ಯಾಟ್ರಿ ಸೈಜ್ ಚೇಂಜ್ ಆಗುತ್ತೆ. ಒಂದು 3 ಕಿಲೋವ್ಯಾಟ್ ಒಂದು ಬರುತ್ತೆ, 4 ಕಿಲೋವ್ಯಾಟ್ ಒಂದು ಬರುತ್ತೆ, 2 ಕಿಲೋವ್ಯಾಟ್ ಒಂದು ಬರುತ್ತೆ. ಇದೆಲ್ಲ ಬ್ಯಾಟ್ರಿ ಸೈಜು.
ಓಕೆ, ಅಂದರೆ 2 kilo, 3 kilo.
2 kilowatt, 3 kilowatt, 4 kilowatt battery size ಆಗುತ್ತೆ ಇದು.
Okay, ಏನು ಸರ್ 2 ಕಿಲೋ ಅಂದರೆ ಅದು?
ಸರ್, ಇದು ಬಂದು ಲಿಥಿಯಂ ಅಯಾನ್ ಬರುತ್ತೆ ಬ್ಯಾಟ್ರಿ. ಸೊ ಇದು ಬಂದು ಬ್ಯಾಟ್ರಿದು ಕೆಪಾಸಿಟಿ ಸೈಜು. ಸೊ 2 ಕಿಲೋವ್ಯಾಟ್ ಅಂದರೆ ನಿಮಗೆ ಒಂದು ಫುಲ್ ಚಾರ್ಜ್ಗೆ ಎಷ್ಟು ಯೂನಿಟ್ ಕನ್ಸ್ಯೂಮ್ ಮಾಡುತ್ತೆ ಅಂದರೆ 2 ಯೂನಿಟ್ಸ್ ಕನ್ಸ್ಯೂಮ್ ಮಾಡುತ್ತೆ ಎಲೆಕ್ಟ್ರಿಸಿಟಿ. ಅದೇ 3 ಕಿಲೋವ್ಯಾಟ್ ಬ್ಯಾಟ್ರಿ ಅಂದರೆ ನಿಮಗೆ 3 ಯೂನಿಟ್ಸು ಎಲೆಕ್ಟ್ರಿಸಿಟಿ ಬಿಲ್ಲು ಜನ್ರೇಟ್ ಆಗುತ್ತೆ. ಮತ್ತು 4 ಯೂನಿಟ್ಸ್ ಅಂದರೆ 4 ಯೂನಿಟ್ ಎಲೆಕ್ಟ್ರಿಸಿಟಿ ನಿಮಗೆ ಕನ್ಸ್ಯೂಮ್ ಆಗುತ್ತೆ.
ಸರ್ ಈಗ ನೀವು 2 kilo, 3 kilo, 4 kilo ಅಂತಂದ್ರಲ್ವಾ, ಏನು ಸರ್ ಡಿಫ್ರೆನ್ಸ್ ಅದು?
ಸರ್, ಅದಕ್ಕೆ ನಿಮಗೆ ಎಲ್ಲ ವೇರಿಯಂಟಲ್ಲೂ ಪ್ರೈಸ್ ಚೇಂಜ್ ಆಗುತ್ತೆ.
ಹಾಂ,
Price, speed, range, battery capacity, ಇದಿಷ್ಟು ಮೇಜರು ಚೇಂಜಸ್ ಇರುತ್ತೆ.
ಚೇಂಜಸ್ ಆಗೇ ಆಗ್ತಾ ಇರುತ್ತೆ.
ವೆಹಿಕಲ್ಲು ನೋಡೋದಕ್ಕೆ ನಿಮಗೆಲ್ಲ ಸೇಮ್ ಇರುತ್ತೆ, ಸೇಮ್ ಕೀ ಬರುತ್ತೆ, ಇದೇ ಥರ ಏನು ನೀವು ನೋಡ್ತಾ ಇದ್ದೀರಾ ಇದೇ ಥರ ಬರುತ್ತೆ.
ಹ್ಞೂ ಹ್ಞೂ
ಇದು ಬ್ಯಾಟ್ರಿ ಸೈಜ್ ಮಾತ್ರ ವೇರಿಯೇಷನ್ ಆಗುತ್ತೆ ನಿಮಗೆ.
Okay okay.
Battery variation ಆದಂಗೆ ನಿಮಗೆ ರೇಂಜು, ಮೈಲೇಜ್ ಅನ್ನೋದು ಜಾಸ್ತಿ ಬರುತ್ತೆ, ಕಡಿಮೆ ಆಗುತ್ತೆ, ಈ ಥರ ವೇರಿಯೇಷನ್ ಆಗುತ್ತೆ.
ಈಗ 2 ಕಿಲೋ ಅಂತಂದ್ರಲ್ವಾ, ಅದು ಎಷ್ಟು ಮೈಲೇಜ್ ಬರುತ್ತೆ ಈಗ?
ಸರ್, 2 ಕಿಲೋವ್ಯಾಟು ನಿಮಗೆ ಕಂಪನಿ ಸರ್ಟಿಫೈಡ್ ಬಂದು 90 ರೇಂಜ್ ಕೊಟ್ಟಿದ್ದಾರೆ, ಸರ್ಟಿಫೈಡ್ ರೇಂಜು.
ಹ್ಞೂ
ಸೊ ಅದು ನಾವು ಓಡಿಸ್ಬೇಕಾದ್ರೆ ಒಂದು 80-85 ಹಾಕ್ಬೋದು ಸರ್.
ಓಕೆ, ಈಗ 3 ಕಿಲೋ?
3 ಕಿಲೋವ್ಯಾಟ್ದು ಬಂದು ನಮಗೆ ಆ್ಯಕ್ಚುಯಲ್ ರೇಂಜ್ ಬಂದು ಇದು ಕಂಪನಿ ಸರ್ಟಿಫೈಡ್ 150 ಕಿಲೋಮೀಟರ್ಸ್ ಬರುತ್ತೆ. ಆ್ಯಕ್ಚುಯಲ್ ಆಗಿ ನಮಗೆ ಓಡಿಸ್ಬೇಕಾದ್ರೆ ನಮಗೆ 125 ರೇಂಜ್ ಬರುತ್ತೆ ಇದು. ಸೊ ಯಾಕೆ ಸರ್ಟಿಫೈಡು ಆ್ಯಕ್ಚುಯಲ್ ರೇಂಜ್ ಹೇಳ್ತಾ ಇದ್ದೀನಿ ಅಂದರೆ, ಸರ್ಟಿಫೈಡು ಅವರು ಚೆಕಿಂಗ್ ಪರ್ಪಸ್ಸು ಮಾಡಿರ್ತಾರೆ, ಬಟ್ ನಾವು ಓಡಿಸ್ಬೇಕಾದ್ರೆ ಆ ಥರ ಇರಲ್ಲ.
ಹ್ಞೂ
ಯಾಕೆಂದರೆ ನಾವು ಹೋಗ್ತಾ ಹಾರನ್ ಯಾವ ಥರ ಮಾಡ್ತೀರಿ, ಟ್ರಾಟಲ್ ಯಾವ ಥರ ಯೂಸ್ ಮಾಡ್ತೀರಿ, ಬ್ರೇಕಿಂಗ್ ಯಾವ ಥರ ಯೂಸ್ ಮಾಡ್ತಾ ಇದ್ದೀರಿ, ಟ್ರಾಫಿಕ್ ಏರಿಯಲ್ಲಿ ಓಡಿಸ್ತಾ ಇದ್ದೀರಾ, ನಾವು ಇದೆಲ್ಲ ಕ್ಯಾಲ್ಕುಲೇಷನ್ ಆಗುತ್ತೆ. ಎಲ್ಲ ಕನ್ಸಂಪ್ಷನ್ ಬಂದು ಬ್ಯಾಟ್ರಿಯಿಂದಾನೆ.
ಸೊ ನಾವು ಓಡಿಸೋದ್ರ ಮೇಲೆ ಡಿಪೆಂಡ್ ಆಗಿ ಸಿಂಗಲ್ ರೈಡಾ, ಡಬಲ್ ರೈಡಾ, ತ್ರಿಬಲ್ ರೈಡ್ ಹೋಗ್ತೀರಾ, ಇದೆಲ್ಲ ನಮಗೆ ಕೆಪಾಸಿಟಿ ವೆಯ್ಟು ಜಾಸ್ತಿ ಆದಷ್ಟು ಮೈಲೇಜ್ ಡ್ರಾಪ್ ಆಗುತ್ತೆ. ಸೊ ಇದೆಲ್ಲ ಎಲೆಕ್ಟ್ರಿಕ್ ಯಾವ ಥರ ಬರುತ್ತೆ ಅಂದರೆ ನಾವು ಎಷ್ಟು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ತೀರಿ ಅಷ್ಟು ನಮಗೆ ರಿಟರ್ನ್ ಸಿಗುತ್ತೆ.
ಈಗ ಇದು 3 ಕಿಲೋ ಅಂದ್ರಲ್ವ, ಅದು ಎಷ್ಟು?
ಸರ್ 3 ಕಿಲೋ ವ್ಯಾಟ್ ನೋಡಿ ಇಲ್ಲೇ ನಿಮ್ಗೆ ಇದೆ ಅಲ್ಲ, 95% ಇದೆ ಚಾರ್ಜಿಂಗು. ಇದು ನೀವು ರೇಂಜು ಇದು ನಾರ್ಮಲ್ ರೇಂಜ್ ತೋರಿಸಿದೆ, 95ಗೆ 96 ರೇಂಜ್ ಬರ್ತಿದೆ ನಾರ್ಮಲಲ್ಲಿ. ಎಕೋಲ್ಲಿ ಹೋದರೆ 125 ರೇಂಜ್ ಬರುತ್ತೆ. ಮತ್ತು ನೀವು ಸ್ಪೋರ್ಟ್ಸ್ಗೆ ಹೋಗ್ತೀರಾ ಅಂದರೆ 90 to 100 range ಬರುತ್ತೆ
ಓಕೆ, ಈಗ ಎಷ್ಟು ಅವರ್ ಚಾರ್ಜ್ ಮಾಡಬೇಕು ಸರ್ ಇವು?
ಸರ್. ಇದು ನಿಮಗೆ ಇದು ಬಂದು ಮನೆಯಲ್ಲಿ ಸಿಂಗಲ್ ಫೇಸ್ ಪವರಲ್ಲಿ ಚಾರ್ಜ್ ಮಾಡ್ತೀರಾ ಅಂದರೆ 6.5 to 7 hours ಬೇಕಾಗುತ್ತೆ ಚಾರ್ಜಿಂಗ್ ಟೈಮು. ಪ್ಲಸ್ ನೀವೇನಾದ್ರು ನಮ್ಮದು ಹೈಪರ್ ಸ್ಟೇಷನ್ಸ್ ಬರುತ್ತೆ, ಸಿಟಿ ಲಿಮಿಟ್ಸಲ್ಲೆಲ್ಲ ಇರುತ್ತೆ ನಮ್ಮದು. ನಿಯರ್ ಬೈ ಸ್ಟೇಷನ್ ಸರ್ಚ್ ಮಾಡಿದ್ರು ಸಿಕ್ಬಿಡುತ್ತೆ. ನೀವು ಹೈಪರ್ ಸ್ಟೇಷನಲ್ಲಿ ಚಾರ್ಜ್ ಮಾಡ್ತೀರಾ ಅಂದರೆ ನಿಮಗೆ 50 ಕಿಲೋಮೀಟರ್ಸು ಓಡಿಸೋ ಅಷ್ಟು ರೇಂಜು ನಿಮಗೆ 15 ಮಿನಿಟ್ಸಲ್ಲಿ ಚಾರ್ಜ್ ಆಗುತ್ತೆ ಹೈಪರ್ ಸ್ಟೇಷನಲ್ಲಿ.
ಓಕೆ ಓಕೆ
ಓಕೆನಾ? ಇದೇ ಥರ ಬೂಸ್ಟರ್ ಚಾರ್ಜರ್ಸು ಬರುತ್ತೆ. ಇದೆಲ್ಲ ನಿಮಗೆ ಬೇಗ 1 hour 1.5 ಅವರಲ್ಲಿ ನಿಮಗೆ ಫುಲ್ ಚಾರ್ಜ್ ಆಗಿಬಿಡುತ್ತೆ ಹೈಪರ್ ಸ್ಟೇಷನ್ಸಲ್ಲಿ.
ಓಕೆ ಓಕೆ ಸರ್, ಹಾಗಾದರೆ ಈಗ ಇದು ಯಾವ್ಯಾವ ಕಲರಲ್ಲಿ ಅವೈಲೇಬಲ್ ಇದೆ ಸರ್?
ಸರ್ ಇದು ನೋಡಿ, ಇದು ಬಂದು ಲಿಕ್ವಿಡ್ ಸಿಲ್ವರ್ ಕಲರು, liquid silver ಈ ಕಲರ್ ಹೆಸರು.
ಲಿಕ್ವಿಡಾ? Liquid silver. ಹಾಂ, ಓಕೆ. ಹಾಂ
ಸೊ ಇದೇ ಥರ ನಿಮಗೆ 7 ಕಲರ್ಸ್ ಇದೆ. ಮಿಡ್ ನೈಟ್ ಬ್ಲೂ ಬರುತ್ತೆ, ರೆಡ್ ಆ್ಯಂಡ್ ಬ್ಲ್ಯಾಕ್ ಬರುತ್ತೆ, ಮತ್ತು ಗ್ರೀನು ಎಲ್ಲ ಡಬಲ್ ಶೇಡೆಡ್ ಬರುತ್ತೆ. ಇದರಲ್ಲಿ ಸಿಂಗಲ್ ಕಲರ್ಸ್ ಅಂದರೆ ನಿಮಗೆ ವೈಟು ಮತ್ತು ಲಿಕ್ವಿಡ್ ಸಿಲ್ವರ್ ಎರಡು ಪ್ಯಾನಲ್ಲು ಸೇಮ್ ಇರುತ್ತೆ. ಫ್ರಂಟ್ ಪ್ಯಾನಲ್ಲು ಮತ್ತು ಬ್ಯಾಕ್ ಪ್ಯಾನಲ್ಲು ಸೇಮ್ ಇರುತ್ತೆ.
ಹಾಂ,
ಮತ್ತು ಮಿಕ್ಕಿದ್ದೆಲ್ಲ 5 ಕಲರ್ಸನ್ನು ಫ್ರಂಟ್ ಬೇರೆ ಕಲರ್ ಇರುತ್ತೆ ಪ್ಯಾನಲ್ಲು, ಈ ಪ್ಯಾನಲ್ಲು ಬೇರೆ ಕಲರ್ ಬರುತ್ತೆ.
ಓಕೆ, ಟೋಟಲ್ ಆಗಿ 7 ಕಲರಲ್ಲಿ ಸಿಗುತ್ತೆ.
7 ಕಲರ್ಸ್ ಅವೈಲೇಬಲ್ ಇದೆ ಸರ್.
ಓಕೆ ಓಕೆ ಸರ್, ಹಾಗಾದರೆ ಇದು ವೀಲ್ ಬೇಸು ಮತ್ತು
ಸರ್ ವೀಲು ಬಂದು ನಿಮಗೆ ಇದು ನೋಡಿ ಹಬ್ ಮೋಟರ್ ಅಂತ ಹೇಳ್ತೀರಿ ನಾವು. ಸೊ ಹಬ್ ಮೋಟರ್ ಬರುತ್ತೆ ಇದು, hub motor.
ಏನು? ಹಾಂ
So drum brakes ಬರುತ್ತೆ, ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ಬರುತ್ತೆ. ಸೊ ಅದಕ್ಕೂ ನಿಮಗೆ 3 ಇಯರ್ಸು ಕಂಪನಿ ಕಡೆಯಿಂದ ವಾರಂಟಿ ಇರುತ್ತೆ. ಇನ್ನೊಂದು ನಿಮಗೆ ಮೇಜರ್ ಅಂದರೆ ಬ್ಯಾಟ್ರಿ ಬರುತ್ತೆ. ಬ್ಯಾಟ್ರಿ ನಿಮಗೆ ನೋಡಿ ಇಲ್ಲಿ ಪ್ಲೇಸ್ ಆಗಿರುತ್ತೆ, ಇಲ್ಲಿಂದ ಇಲ್ಲಿ ತನಕ ಬಂದಿರುತ್ತೆ ಬ್ಯಾಟ್ರಿ.
ಹಾಂ,
ಸೊ ಬನಾನಾ ಶೇಪಲ್ಲಿ ಬರುತ್ತೆ. ಸೊ ಇದು ಬಂದು ನಿಮಗೆ 8 ಇಯರ್ಸ್ ವಾರಂಟಿ ಸಿಗ್ತಿದೆ. ಏನಂದರೆ 8 ಇಯರ್ಸು 80,000 ಕಿಲೋಮೀಟರ್ಸ್ಗೆ ವಾರಂಟಿ ಬರ್ತಿದೆ.
8 ಇಯರ್ಸ್ ಇರುತ್ತೆ ಬ್ಯಾಟ್ರಿದು.
8 years 80,000 kilometre, whichever is first, ಯಾವ್ದು ಬೇಗ ಬರುತ್ತೆ ಅದು.
ಹಾಂ,
ಸೊ 8 ಇಯರ್ಸ್ ವಾರಂಟಿ ಮಾರ್ಕೆಟಲ್ಲಿ ಯಾವುದೇ ವೆಹಿಕಲ್ಗೆ ವಾರಂಟಿ ಕೊಡ್ತಾ ಇಲ್ಲ.
ಓಕೆ ಓಕೆ.
ಪ್ಲಸ್ಸು ನಿಮಗೆ ಮೋಟರ್ಗೆ 3 ಇಯರ್ಸ್ ಕೊಡ್ತಿದ್ದೀರಿ.
ಹ್ಞೂ,
ಚಾರ್ಜರ್ ಇದೆ ಅಲ್ಲ, ಚಾರ್ಜರ್ಗೂ 3 ಇಯರ್ಸ್ ವಾರಂಟಿ ಬರುತ್ತೆ. ಹೆಡ್ ಯೂನಿಟ್ ಬರುತ್ತಲ್ಲ, ಇದಕ್ಕೂ 3 ಇಯರ್ಸ್ ವಾರಂಟಿ ಬರುತ್ತೆ. ಇದು ಬಿಟ್ಟು ನಿಮಗೆ 5 ಇಯರ್ಸ್ ಇನ್ಶೂರೆನ್ಸ್ ಇರುತ್ತೆ. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಆಯಿತು, ಆಕ್ಸಿಡೆಂಟ್ ಏನಾದರೂ ಆಯಿತು, ಇನ್ಶೂರೆನ್ಸ್ ಕ್ಲೇಮ್ ಆಗುತ್ತಾ. ಇದೇ ಥರ ಇರುತ್ತೆ.
ಓಕೆ
ಮತ್ತು ಟ್ಯೂಬ್ಲೆಸ್ ಟೈರ್ಸ್ ಬರುತ್ತೆ ಇದೆಲ್ಲ.
ಸರ್, ಈಗ ನನಗೊಂದು ಡೌಟು ಸರ್, ಈಗ ಎಲ್ಲೋ ಹೋಗ್ತಾ ಇರ್ತೀವಿ, ಮಳೇಲಿ ನೆನಿತೀವಿ.
ಹಾಂ,
ಓಕೆ
ಓಕೆ ಸರ್, ಇದೆಲ್ಲ ನಿಮಗೆ ವೆಹಿಕಲ್ ಬಂದು IP67 certified ಇರುತ್ತೆ, ವಾಟರ್ ರೆಸಿಸ್ಟೆಂಟ್ ಬರುತ್ತೆ.
ಓಕೆ, ಅಂದರೆ ಮಳೇಲಿ ನೆಂದರೂ ಕೂಡ ಪ್ರಾಬ್ಲಮ್ ಇಲ್ಲ.
ಮಳೆ ಏನು ವಾಶ್ ಮಾಡ್ಬೋದು.
ವಾಶ್ ಮಾಡ್ಬೋದಾ ನೀರು ಹಾಕ್ಬಿಟ್ಟು?
ಪ್ರೆಷರ್ ವಾಶ್ ಎಲ್ಲ ಇದೆಲ್ಲ ನಾವು ಸಾಫ್ಟಾಗಿ ಹೆಂಗೆ ಒರ್ಚ್ಕೊಂಡ್ರೆ ಹೋಗ್ಬಿಡುತ್ತೆ. ಬಟ್ ಗನ್ನಲ್ಲಿ ಎಲ್ಲ ಪ್ರೆಷರ್ ವಾಶ್ ಮಾಡ್ತಾರೆ. ಆ ಪ್ರೆಷರ್ ವಾಶ್ ತಗೊಂಡು ದೂರದಿಂದ ಮಾಡಿದ್ರೆ ಪರವಾಗಿಲ್ಲ, ಇಲ್ಲೆಲ್ಲ ಒಳಗಡೆ ಫೋರ್ಸ್ಫುಲ್ಲಿ ಹೊಡೆದಾಗ ವೈರಿಂಗ್ ಇರುತ್ತೆ, ಸೊ ಅದು ಪ್ರಾಬ್ಲಮ್ ಆಗುತ್ತೆ.
ಅದೇ ನೀವು ಹೇಳೋ ಪ್ರಕಾರ ಏನು?
ಬೆಟರು ನಾವೇ ತೊಳ್ಕೊಳೋದು, ಇಲ್ಲಾಂದರೆ ಪ್ರೆಷರ್ ವಾಶ್ ಮಾಡಿಸೋರು ದೂರದಿಂದ ಮಾಡಿಸಿ, ಏನೂ ಆಗಲ್ಲ.
ಅಂದರೆ ಯಾವುದೇ ಕಾರಣಕ್ಕೂ ಏನು ಅಂತಂದರೆ ಪ್ರೆಷರ್ ವಾಶ್ ದೂರದಿಂದ ಮಾಡಿಸ್ಬೇಕು, ಹತ್ತದಿಂದ ಮಾಡಿಸ್ಬಾರ್ದು.
ದೂರದಿಂದ ಮಾಡಿಸಿ. ಹತ್ರ ಎಲ್ಲ ಇವಾಗ ಸ್ಪೀಕರ್ ಕೆಲವೊಂದು S1 Pro, S1x ಅಲ್ಲೆಲ್ಲ ಇಲ್ಲಿ ಸ್ಪೀಕರ್ಸ್ ಬರುತ್ತೆ.
ಹಾಂ
ಆ ಸ್ಪೀಕರ್ಗೆಲ್ಲ ಫೋರ್ಸ್ಫುಲಿ ಪ್ರೆಷರಲ್ಲಿ ವಾಶ್ ಮಾಡಿದಾಗ ಅದು ಡ್ಯಾಮೇಜ್ ಆಗೇ ಆಗುತ್ತೆ.
ಓಕೆ
ಸೊ ಜಸ್ಟ್ ನೀರು ಸ್ಪ್ರಿಂಕಲ್ ಆಯಿತು, ಅದ್ರ ಮೇಲೆ ಮಳೆ ಥರ ಬಿತ್ತು, ಏನಾಗಲ್ಲ, ಫೋರ್ಸ್ ಇರಬಾರ್ದು.
ಓಕೆ ಸರ್, ಈಗ ಎಷ್ಟಿದೆ ಸರ್ ವೆಯ್ಟ್ ಇದು?
ಸರ್, ಇದು ವೆಯ್ಟ್ ಬಂದು ನಿಮಗೆ 110 ಬರುತ್ತೆ ಸರ್, 110 kg ಬರುತ್ತೆ.
110 kgನಾ?
ಹಾಂ ಸರ್, ಯಾಕಂದರೆ ಬ್ಯಾಟ್ರಿನೇ ಹೆವಿ ಕೆಪಾಸಿಟಿ ಇರುತ್ತೆ ನಿಮಗೆ.
ಓಹೋ.
ಸೊ ಇದೇನು ಪ್ರಾಬ್ಲಮ್ ಇಲ್ಲ ಸರ್, ನೀವು ಆರಾಮಾಗಿ ಗಾಡಿ ಮೇಲೆ ವೆಯ್ಟ್ ಹಾಕ್ಬೋದು,
ಅದು ಮಾಮೂಲಿ ಗಾಡಿಗಳು ಸ್ಕೂಟಿಗಳೆಲ್ಲ ಇದೇ ವೆಯ್ಟ್ ಅಲ್ವಾ ಬರೋದು?
ವೆಯ್ಟ್ ಹಾಕ್ಬೋದು ನೀವು. ನೋಡಿ ಇವಾಗ ಆರಾಮಾಗಿ ನೀವು ವೆಯ್ಟ್ ಹಾಕ್ಕೊಬೋದು.
ಹಾಂ
ಇದು ರಿವರ್ಸ್ ಮೋಡ್ ಹೇಳಿದ್ನಲ್ಲ, ಈ ಥರ ಬಟನ್ ಪ್ರೆಸ್ ಮಾಡಿ ಎಷ್ಟು ಈ ಥರ ಮಾಡಿದ್ರೆ ರಿವರ್ಸ್ ಆಗುತ್ತೆ, ಈ ಥರ ಬರುತ್ತೆ ಇದು.
ಓಕೆ ಓಕೆ. ಅದೇ ಆರಾಮಾಗಿ ಇಬ್ಬರು ಕಂಫರ್ಟಬಲ್ ಕುತ್ಕೊಬೋದಲ್ಲ.
ಆರಾಮಾಗಿ ಇಬ್ಬರು ಆರಾಮಾಗಿ ಕಂಫರ್ಟಾಗೆ ಇದು ಮಾಡಿ ಸರ್.
ಈ ತೂಕ ಇರೋ ಕುತ್ಕೊಂಡ್ರೆ ಮೈಲೇಜ್ ಕಡಿಮೆ ಆಗುತ್ತಾ?
ಮೈಲೇಜು ಸ್ವಲ್ಪ ವೆಯ್ಟ್ ಜಾಸ್ತಿ ಇದ್ದಾರೆ ಅವರು ಅಂದರೆ ವೆಯ್ಟ್ ಇದಾಗೇ ಆಗುತ್ತೆ.
ಸೊ ಹಾಂ
ಸೊ ಇದು ನಿಮಗೆ ಹೇಳಿದ್ನಲ್ಲ, ಬೂಟ್ ಸ್ಪೇಸು ನೋಡಿ ಬಂದು 36 ಲೀಟರ್ಸ್ ಬರುತ್ತೆ ಇದು.
36 ಲೀಟರ್ಸಾ?
36 34 ಲೀಟರ್ಸ್ ಬರುತ್ತೆ ಇದು. ಸೊ ಇದರಲ್ಲಿ ನಿಮಗೆ ಚಾರ್ಜರ್ ಬರುತ್ತೆ, ಒಂದು ಫುಲ್ ಕಿಟ್ ಬರುತ್ತೆ ಇದು. ಚಾರ್ಜರ್ದು ಬಂದು 3 ಇಯರ್ಸ್ ವಾರಂಟಿ ಬರುತ್ತೆ. First aid kit, tools kit, ಇದಕ್ಕೂ ವಾರಂಟಿ ಇರುತ್ತೆ ಚಾರ್ಜರ್ಗೂ. ಇದಿಷ್ಟು ಗಾಡಿ ಸಮೇತ ಇಷ್ಟೇ ಬರೋದು
ಓಕೆ ಓಕೆ ಸರ್, ಈಗ ಲಾಸ್ಟು ಈ ಗಾಡಿ ಒಂದು ಪ್ರೈಸ್ ಹೇಳಿ ಸರ್.
ಸರ್. ಪ್ರೈಸು ನೋಡಿ ನಿಮಗೆ ಇದು ಬಂದು ನಾವು ಬ್ಯಾನರಲ್ಲೇ ತೋರಿಸ್ತಾ ಇದ್ದೀರಿ, ಆ್ಯಡ್ಸ್ ಎಲ್ಲ ಬರ್ತಿದೆ. 3 ವೇರಿಯಂಟ್ಸ್ದು ಇದೆ ಅಲ್ಲ, 2 ಕಿಲೋವ್ಯಾಟ್ದು ಪ್ರೈಸ್ ಬಂದುಬಿಟ್ಟು 69,999 ಆಗುತ್ತೆ ex showroom price. On road price ಬಂದು ನಿಮಗೆ 81,000 ಆಗುತ್ತೆ, 81,000 ಆಗುತ್ತೆ.
81,000.
ಅದೇ ನೀವು 3 ಕಿಲೋವ್ಯಾಟಿಗೆ ಬಂದರೆ 84,999 ex showroom price ಇದೆ, 95,000 ನಿಮಗೆ ಆನ್ ರೋಡ್ಗೆ ಮಾಡಿಕೊಡ್ತೀವಿ.
On road. Okay okay.
Plus ನಿಮಗೆ 4 ಕಿಲೋವ್ಯಾಟಿಗೆ ಬಂದರೆ ನೀವು ಬೆಟರ್ ಆಪ್ಷನ್ನು. 4 ಕಿಲೋವ್ಯಾಟ್ ನಿಮಗೆ 99,999ಗೆ ಬರ್ತಿದೆ. 1,10,000 ಇತ್ತು, 99,999ಗೆ ಎಕ್ಸ್ ಶೋರೂಮ್ ಪ್ರೈಸ್ ಬರ್ತಿದೆ. 1,10,000ಗೆ ನಿಮ್ಗೆ ಆನ್ ರೋಡ್ ಆಗುತ್ತೆ.
On road. Okay
On road with registration, road tax, subsidy, 5 ವರ್ಷ ಇನ್ಶೂರೆನ್ಸು ಎಲ್ಲ, ರಿಜಿಸ್ಟ್ರೇಷನ್ನು, RTO ಎಲ್ಲ ನಾವೇ ಮಾಡಿಸ್ಕೊಡ್ತೀರಿ. ವಿತ್ ರೆಡಿ ಗಾಡಿ, ನಂಬರ್ ಪ್ಲೇಟ್ ಸಮೇತ ನಿಮಗೆ ಗಾಡಿ ಕೊಡೋದು. Without number plate ಗಾಡಿನೇ ಕೊಡೋಲ್ಲ ಈಚೆ.
okay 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 sir, ಈಗ ನನ್ನ ಹತ್ರ ಅಷ್ಟು ಕ್ಯಾಶ್ ಇರೋಲ್ಲ ಸರ್, ನಾನು ಲೋನಲ್ಲಿ ಪರ್ಚೇಸ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ.
ಓಕೆ, ಹಾಂ ಹಾಂ ಸೊ ಇದಕ್ಕೆ ನಿಮಗೆ ನಮ್ಮಲ್ಲಿ ಬ್ಯಾಂಕ್ ಟೈಅಪ್ಸ್ ಪಾರ್ಟ್ನರ್ಸ್ ಇದ್ದಾರೆ. ಸೊ ನಮ್ಮಲ್ಲಿ different kinds of bank partners ಇದ್ದಾರೆ, like Kotak Mahindra, IDFC, Bajaj, Kotak, L&T, ಈ ಥರ ಎಲ್ಲ ಫೈನಾನ್ಸ್ ಆಪ್ಷನ್ಸ್ ಇದೆ. ಸೊ ನೀವು ಯಾವ ಥರ ಡೌನ್ ಪೇ ಅಪ್ರೂವಲ್ ನೋಡಬೇಕಾಗುತ್ತೆ. ಸೊ ಅಪ್ರೂವಲ್ ಪ್ರೋಸೆಸ್ ಮೇಲೆ ನಿಮಗೆ ಝೀರೋ ಪ್ರೊಸೆಸಿಂಗ್ ಫೀ ಆಪ್ಷನ್ ಇದೆ, ಝೀರೋ ಡೌನ್ ಪೇಮೆಂಟ್ ಆಪ್ಷನ್ ಇದೆ. ಸೊ ಇದೆಲ್ಲ ನಿಮ್ಮದು ಸಿಬಿಲ್ ಸ್ಕೋರು ರೆಕಾರ್ಡ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಬೆಸ್ಟ್ ನಮ್ಮ ಕಡೆಯಿಂದ ಏನು ಮಾಡೋಕ್ಕಾಗುತ್ತೆ ಅದೆಲ್ಲ ನಾವು ಅಬ್ವಿಯಸ್ಲಿ ಮಾಡ್ಕೊಡ್ತೀವಿ.
ಈಗ ಸಿಬಿಲ್ ಅಂದರೆ ಅಲ್ವಾ, ಒಂದು ವೇಳೆ ಸಿಬಿಲ್ ಲೆಸ್ ಇದ್ದರೆ ಏನು ಸರ್?
ಸರ್, ಸಿಬಿಲ್ ಲೆಸ್ ಇದ್ದರೂ ಆಗುತ್ತೆ. ಬೇರೆ ಯಾವ್ದಾದ್ರು ಬ್ಯಾಂಕ್ಸಲ್ಲಿ ಲಾಗಿನ್ ಮಾಡಿ ತೊಗೊಬೋದು ಸಿಬಿಲ್ ಲೆಸ್ ಇದ್ರು. ಸೊ ಅವಾಗ ಏನಾಗುತ್ತೆ, ನಿಮ್ಮ ಡೌನ್ ಪೇಮೆಂಟ್ ಅನ್ನೋದು ಜಾಸ್ತಿ ಬರುತ್ತೆ, ಇಂಟ್ರೆಸ್ಟ್ ಅನ್ನೋದು ಜಾಸ್ತಿ ಬರುತ್ತೆ.
ಹಾಂ, ಎಸ್ ಎಸ್.
ನಿಮ್ಮ ರೆಕಾರ್ಡ್ಸ್ ಎಲ್ಲ ಚೆನ್ನಾಗಿದ್ದಾಗ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ, ಡೌನ್ ಪೇಮೆಂಟ್ ಕಡಿಮೆ ಆಗುತ್ತೆ, ಈ ಥರ ಬರುತ್ತೆ. ಅದು ಬ್ಯಾಂಕ್ದೆಲ್ಲ ನಾವು ಲಾಗಿನ್ ಮಾಡೋದಂಕ ಹೇಳೋಕ್ಕಾಗಲ್ಲ. ಲಾಗಿನ್ ಮಾಡಿದ್ಮೇಲೆ ಎಕ್ಸಾಕ್ಟ್ ಏನಿದೆ ನಮಗೆ ಗೊತ್ತಾಗುತ್ತೆ.
ಓಕೆ, ಈಗ ಇದಕ್ಕೇನಾದರೂ ಬುಕ್ಕಿಂಗ್ ಪೀರಿಯಡ್ ಅಂತ ಏನಾದರೂ ಇದೆಯಾ?
ಸರ್, ಇದಕ್ಕೆ ನೋಡಿ, ಇದು ನೀವು ಇನ್ನೊಂದು ಇದಿದೆ, ಲೈವ್ ಸ್ಟಾಕು ಸಿಗಲ್ಲ ಇದು ಓಲಾ ಅಲ್ಲಿ. ಸೊ ಬಂದಿದ ತಕ್ಷಣ ವೆಹಿಕಲ್ ನಾವು ಕೊಡೋಕ್ಕಾಗಲ್ಲ. ಸೊ ನೀವು ಬಂದು ವೆಹಿಕಲ್ಲು ಬುಕ್ ಮಾಡಲೇಬೇಕು. ಸೊ ಬುಕ್ಕಿಂಗ್ ಅಂದ್ರೂ ಇವಾಗ ಸ್ವಲ್ಪ ಜನ ಹೇಳ್ತಾರೆ, ಕಸ್ಟಮರ್ಸ್ ಬರ್ತಾರೆ, ಅವ್ನು 10,000 ಕೊಡ್ತೀರಿ, 20,000 ಕೊಟ್ಟು ಬುಕ್ ಮಾಡ್ತೀರಿ, ಗಾಡಿ ಬರಲಿ, ವೆಹಿಕಲ್ ಬಂದಮೇಲೆ ನಾವು ಬ್ಯಾಲೆನ್ಸ್ ಅಮೌಂಟ್ ಪೇ ಮಾಡಿ ತಗೊಂಡು ಹೋಗ್ತೀರಿ ಅಂತ. ಆ ಥರ ಓಲಾ ಅಲ್ಲಿ ಇಲ್ಲ. ಸೊ ಇದೇನಾಗುತ್ತೆ ಅಂದರೆ, ನಿಮ್ಮ ಕಡೆಯಿಂದ ಕ್ಲಿಯರ್ ಇದ್ದಾಗ ಮಾತ್ರ ಕಂಪನಿ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ. ಲೈಕ್ ಇನ್ವಾಯ್ಸ್ ಆಗೋದು, ಇನ್ಶೂರೆನ್ಸ್ ಆಗೋದು, RTO ಆಗೋದು, ಇದೆಲ್ಲ ನಮಗೆ ಇನ್ವಾಯ್ಸ್ ಇದೆಲ್ಲ ಬುಕ್ಕಿಂಗ್ ನಿಮ್ಮ ಕಡೆಯಿಂದ ಕ್ಲಿಯರ್ ಇದ್ದಾಗ ಮಾತ್ರ ಸ್ಟಾರ್ಟ್ ಆಗುತ್ತೆ.
ನಾನು ಪರ್ಚೇಸ್ ಮಾಡ್ಕೊಳ್ಬೇಕು ಅಂತಂದರೆ ಸೊ ಫುಲ್ ಅಮೌಂಟ್ ಪೇ ಮಾಡಿ ಬುಕ್ ಮಾಡ್ಕೊಳ್ಬೇಕು.
ಬುಕ್ ಮಾಡ್ಕೊಬೇಕು, ಅವಾಗೇ ನಿಮ್ದು ಆರ್ಡರ್ ಕನ್ಫರ್ಮ್. ಯಾಕಂದರೆ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಬರುತ್ತೆ. ಸೊ ಅದು ಆದಷ್ಟು ಬೇಗ ಹೋಗ್ಬಿಡುತ್ತೆ ಸಬ್ಸಿಡಿ. ಮುಂಚೆ ಎಲ್ಲ 40,000 ಇತ್ತು ಸಬ್ಸಿಡಿ, ಇವಾಗ ಪ್ರೋ ಮಾಡಲ್ಸ್ಗೆ 22,000 ಕೊಡ್ತಿದ್ದಾರೆ. ಎಕ್ಸ್ ವೇರಿಯಂಟ್ಸ್ಗೆ 10,000 to 18,000 ತನಕ ಸಿಗ್ತಿದೆ. ಸೊ ವೇರಿಯಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದು ಯಾವಾಗ ಕ್ಯಾನ್ಸಲ್ ಆಗುತ್ತೆ ಸಬ್ಸಿಡಿ ಅನ್ನೋದು, ಗೌರ್ಮೆಂಟಿಂದ ತುಂಬ ಸಪೋರ್ಟ್ ಇದೆ ಎಲೆಕ್ಟ್ರಿಕ್ ವೆಹಿಕಲ್ಗೆ. ರೇಟ್ ಆಫ್ ಇಂಟ್ರೆಸ್ಟು ಕಡಿಮೆ, 6.99%ಇಂದ ರೇಟ್ ಆಫ್ ಇಂಟ್ರೆಸ್ಟ್ ಸ್ಟಾರ್ಟ್ ಆಗುತ್ತೆ electric vehicle. Plus road tax ಬಂದು 762 ರುಪೀಸ್ ಇರುತ್ತೆ ಎಲೆಕ್ಟ್ರಿಕ್ಕು. ಪ್ಲಸ್ ನಿಮ್ಗೆ ಇದರಲ್ಲೆಲ್ಲ ಇನ್ನು ಸಬ್ಸಿಡಿ ಬೇರೆ ಕೊಡ್ತಿದ್ದಾನೆ ಗೌರ್ಮೆಂಟು. ಅದರಿಂದ ಇದೆಲ್ಲ ಎಕೋ ಫ್ರೆಂಡ್ಲಿ ಇರುತ್ತೆ. ಮತ್ತೆ ಸೌಂಡ್ ಪೊಲ್ಯೂಷನ್ನು ತುಂಬ ಕಡಿಮೆ ಇರುತ್ತೆ ನಮಗೆ. ಎನ್ವಿರಾನ್ಮೆಂಟಲ್ಲೂ ಅಷ್ಟೇ, ಇವಾಗ ಏರ್ ಪೊಲ್ಯೂಷನ್ನು ಆಗುತ್ತೆ. ಪೆಟ್ರೋಲ್ ವೆಹಿಕಲ್ ಯೂಸ್ ಮಾಡೋದ್ರಿಂದ ತುಂಬ ಏರ್ ಪೊಲ್ಯೂಷನ್ ಆಗುತ್ತೆ. ಸೊ ಇದರಲ್ಲಿ ನಿಮ್ಗೆ ಏರ್ ಪೊಲ್ಯೂಷನ್ ಆಗಲ್ಲ. ಇನ್ನೊಂದೇನೆಂದರೆ, ಇದರಲ್ಲಿ ತುಂಬ ಜನ ದೊಡ್ಡವ್ರು ಇರ್ತಾರಲ್ಲ, ವಯಸ್ಸಾಗಿರೋರು, ಅವ್ರಿಗೆಲ್ಲ ಓಡ್ಸೋಕ್ಕೆ ಆಪ್ರೇಷನ್ಸ್ ಎಲ್ಲ ಏನಾದ್ರು ಆಗಿರುತ್ತೆ ಅಂದರೆ ಅವ್ರಿಗೆಲ್ಲ ಓಡ್ಸೋಕ್ಕೆ ತುಂಬ ಈಸಿ. ಯಾಕೆ ಅಂದರೆ ವೆಹಿಕಲ್ಲು ವೈಬ್ರೇಷನ್ಸ್ ಇಲ್ಲ. ಇವಾಗ ಪೆಟ್ರೋಲ್ ವೆಹಿಕಲ್ ಏನಾಗುತ್ತೆ, ನಮಗೆ ವೆಹಿಕಲ್ ಫುಲ್ಲು ವೈಬ್ರೇಷನ್ ಇರುತ್ತೆ. ನಾವು ಓಡಿಸ್ತಾ ಇದ್ದೀರಿ ಅಂದರೂ ನಮಗೆ ಬಾಡಿ ಎಲ್ಲ ವೈಬ್ರೇಟ್ ಆಗುತ್ತೆ. ನಾವು ಲಾಂಗ್ ಜರ್ನಿ ಮಾಡಿದ್ವಿ ಅಂದರೆ ನಾವು ಸ್ಟ್ರೈನ್ ಆಗ್ತೀರಿ, ಕರೆಕ್ಟಾ? ಸೊ ಇದರಲ್ಲಿ ವೈಬ್ರೇಷನ್ಸ್ ಇರಲ್ಲ. ಸೊ ಅದರಿಂದ ನಮಗೆ ಲಾಂಗ್ ಜರ್ನಿ ಮಾಡೋದನ್ನು ಬಾಡಿ ಅನ್ನೋದು ಸ್ಟ್ರೈನ್ ಆಗಲ್ಲ. ಸೊ ಆ ಥರ ಎಲ್ಲ ಇದರಲ್ಲಿ ಇರುತ್ತೆ ನಿಮಗೆ.
Okay okay sir, okay sir. Sir, ಇಷ್ಟೊತ್ತು ನಿಮ್ಮ ಒಂದು ವ್ಯಾಲ್ಯೂಯಬಲ್ ಟೈಮನ್ನು ನಮ್ಮ ಜೊತೆ ಸ್ಪೆಂಡ್ ಮಾಡೋಕ್ಕೆ thank you sir.
Thank you, thank you sir, thank you so much.